ಅನಧಿಕೃತ ಕೋಚಿಂಗ್ ಸೆಂಟರ್ಗಳ ವಿರುದ್ಧ ಸರ್ಕಾರದಿಂದ ಮಾನ್ಯತೆ ಪಡೆದ ಖಾಸಗಿ ಶಾಲಾ ಮುಖ್ಯಸ್ಥರಿಂದ ಬೃಹತ್ ಪ್ರತಿಭಟನೆ. ಜೇವರ್ಗಿ ಪಟ್ಟಣದಲ್ಲಿ ವಿವಿಧ ಗಲ್ಲಿ ಗಲ್ಲಿಗಳಲ್ಲಿ ಅನಧಿಕೃತ ಕೋಚಿಂಗ್ ಸೆಂಟರ್ಗಳನ್ನು ಪ್ರಾರಂಭಿಸಿದ್ದಾರೆ. ಪೂರ್ವ ಪ್ರಾಥಮಿಕ ಶಾಲೆಯ ಅನುಮತಿ ಪಡೆದು ಒಂದನೇ ತರಗತಿಯಿಂದ ಐದನೇ ತರಗತಿ ಹಾಗೂ ಎಂಟನೇ ತರಗತಿಯವರೆಗೆ ಮಕ್ಕಳನ್ನ ಪ್ರವೇಶ ಪಡೆಯುತ್ತಿದ್ದಾರೆ. ಯಾವುದೋ ಸ್ಥಳದಲ್ಲಿರುವ ಶಾಲಾ ಅನುಮತಿ ಪಡೆದು ಬೇರೊಂದು ಸ್ಥಳದಲ್ಲಿ ಹಾಗೂ ಸಹಯೋಗದಲ್ಲಿ ನಡೆಸುತ್ತಿರುವುದು ಇದೀಗ ಕಂಡುಬಂದಿದೆ. ಇನ್ನು ತಾಲೂಕಿನ ಕೆಲವು ಶಾಲೆಯ ಮುಖ್ಯಸ್ಥರು ಸ್ಟೇಟ್ ಸಿಲೆಬಸ್ ಅನುಮತಿ ಪಡೆದು ಸಿಬಿಎಸ್ಇ ನಡೆಸುತ್ತಿದ್ದಾರೆ. ಇನ್ನು ಕೆಲ ಶಾಲೆಗಳು ಕನ್ನಡ ಮಾಧ್ಯಮ ಅನುಮತಿ ಪಡೆದು ಬೇರೆ ಮಾಧ್ಯಮದಲ್ಲಿ ಬೋಧಿಸುತ್ತಿರುವುದು ಕಂಡುಬಂದಿದೆ. ಇಂತಹ ಇಕ್ಕಟ್ಟಿನಲ್ಲಿ ಸಿಲುಕಿಸಿ ಮುಗ್ಧ ಪಾಲಕರನ್ನ ಮೋಸ ಮಾಡಿ ಸಿಬಿಎಸ್ಇ ಬೋಧನೆ ನೀಡುವುದಾಗಿ ಹೇಳಿ ಜೇವರ್ಗಿಯಲ್ಲಿ ಪ್ರವೇಶ ಪಡೆಯುತ್ತಿದ್ದಾರೆ. ಇದರಿಂದ ಮಕ್ಕಳ ಮುಂದಿನ ಭವಿಷ್ಯದ ಜೊತೆಗೆ ಕಣ್ಣ ಮುಚ್ಚಾಲೆ ಆಟವಾಡುತ್ತಿದ್ದಾರೆ. ಪ್ರತಿ ವರ್ಷವೂ ನವೀಕರಣಗೊಳಿಸಿಕೊಂಡ ಇಲಾಖೆಯ ನಿಯಮ ಪಾಲಿಸುತ್ತಿರುವ ಶಾಲೆಗಳಿಗೆ ಇದರಿಂದ ತೊಂದರೆಯಾಗುತ್ತಿದೆ. ತಕ್ಷಣವೇ ಇಂತಹ ಕೋಚಿಂಗ್ ಕೇಂದ್ರಗಳು ಹಾಗೂ ಬೋಗಸ್ ಶಾಲೆಗಳ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು. ಈ ಹಿಂದೆ ಅನಧಿಕೃತ ಕೋಚಿಂಗ್, ವಸತಿ, ವಿಭಿನ್ನ ಬೋಧನಾ ಮಾಧ್ಯಮದ ಬಗ್ಗೆ ಗಮನಕ್ಕೆ ತಂದರೂ ಯಾವುದೇ ರೀತಿಯಾಗಿ ಸ್ಪಂದಿಸದೇ ಇರುವುದು ಮೇಲ್ನೋಟಕ್ಕೆ ನೋಡಿದರೆ ಯಾಕೆ ಅಧಿಕಾರಿಗಳು ಮೌನ ಎಂಬ ಯಕ್ಷ ಪ್ರಶ್ನೆಯಾಗಿ ಕಾಡುತ್ತಿದೆ. ಒಂದು ವೇಳೆ ನಿರ್ಲಕ್ಷ್ಯ ತೋರಿದರೆ ಎಲ್ಲ ಮಾನ್ಯತೆ ಪಡೆದ ಶಾಲೆಯ ಮುಖ್ಯಸ್ಥರು ಆಯುಕ್ತರ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು. ಹೀಗಾಗಿ ನಮ್ಮ ಹೋರಾಟ ನಿಮ್ಮ ಕರ್ತವ್ಯ ನಾಮಕಾವಾಸ್ತೆಯಾಗುವುದೇ ಕಾರ್ಯರೂಪಕ್ಕೆ ತರೋಣ ಹಾಗೂ ತಕ್ಷಣವೇ ಅನಧಿಕೃತವಾಗಿ ಕಾನೂನು ಗಾಳಿಗೆ ತೂರಿ ಕೋಚಿಂಗ್ ನಡೆಸುತ್ತಿರುವವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಿ ಎಂದು ವಿವಿಧ ಶಾಲೆಯ ಮುಖ್ಯಸ್ಥರು ತಾಲೂಕಾ ದಂಡಾಧಿಕಾರಿಗಳಿಗೂ ಹಾಗೂ ಶಿಕ್ಷಣ ಇಲಾಖೆಗೂ ಮನವಿ ಪತ್ರ ಸಲ್ಲಿಸಿದ್ದಾರೆ. ಇನ್ನು ಅತಿ ಮುಖ್ಯವಾದ ವಿಷಯವೆಂದರೆ ಅನಧಿಕೃತ ಶಾಲೆಗಳ ಪಟ್ಟಿ ನಮ್ಮ ನ್ಯೂಸ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಭ್ಯವಿದೆ. ಈ ಹೋರಾಟದಲ್ಲಿ ಪಾಲ್ಗೊಂಡ ಪ್ರಮುಖ ಶಾಲೆಗಳೆಂದರೆ ಗುರುಕುಲ ಆಂಗ್ಲ ಮಾಧ್ಯಮ ಶಾಲೆ, ನರೇಂದ್ರ ಕನ್ನಡ ಮಾಧ್ಯಮ ಶಾಲೆ, ನಿವೇದಿತಾ ಆಂಗ್ಲ ಮಾಧ್ಯಮ ಶಾಲೆ, ನೂರಂದೇಶ್ವರ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಪ್ರಗತಿ ಹಿರಿಯ ಪ್ರಾಥಮಿಕ ಶಾಲೆ, ಸೇಂಟ್ ಥಾಮಸ್ ಹಿರಿಯ ಪ್ರಾಥಮಿಕ ಶಾಲೆ, ಸೇಂಟ್ ಜಾನ್ ಶಾಲೆ, ಎಪಿಜೆ ಅಬ್ದುಲ್ ಕಲಾಂ ಶಾಲೆ, ಮಾತೇಶ್ವರಿ ಶಾಲೆ, ಮಾನಸ ಗಂಗೋತ್ರಿ ಶಾಲೆ, ಜ್ಞಾನಜ್ಯೋತಿ ಹಿರಿಯ ಪ್ರಾಥಮಿಕ ಶಾಲೆ, ಟಿಆರ್ಬಿ ಪ್ರಾಥಮಿಕ ಶಾಲೆ, ರಾಜೀವ್ ಗಾಂಧಿ ಹಿರಿಯ ಪ್ರಾಥಮಿಕ ಶಾಲೆ, ಜೆಟಿವಿಪಿ ಹಿರಿಯ ಪ್ರಾಥಮಿಕ ಶಾಲೆ, ಜನನಿ ವಿದ್ಯಾಮಂದಿರ ಶಾಲೆ, ಇನ್ನೂ ಹಲವಾರು ಶಾಲೆಗಳು ಹಾಗೂ ಎಲ್ಲ ಶಿಕ್ಷಕ ಶಿಕ್ಷಕಿಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು.
ಮಾನ್ಯ ದಂಡಾಧಿಕಾರಿಗಳು ಹಾಗೂ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತಾಲೂಕು ಜೇವರ್ಗಿ ಇವರಿಗೆ ವಿಷಯ ಅನಧಿಕೃತ ಹಾಗೂ ಕೋಚಿಂಗ್ ಶಾಲೆಗಳನ್ನು ಶೀಘ್ರದಲ್ಲೇ ಬಂದ್ ಮಾಡುವ ಕುರಿತು. ಮಾನ್ಯರೇ, ಜೇವರ್ಗಿ ಪಟ್ಟಣದಲ್ಲಿ ಗಲ್ಲಿ ಗಲ್ಲಿಗಳಿಗೊಂದು ಅನಧಿಕೃತ ಕೋಚಿಂಗ್ ಸೆಂಟರ್ಗಳನ್ನು ಪ್ರಾರಂಭಿಸಿದ್ದಾರೆ. ಪೂರ್ವ ಪ್ರಾಥಮಿಕ ಶಾಲೆಯ ಅನುಮತಿ ಪಡೆದು ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೆ ಮತ್ತು ಒಂದನೇ ತರಗತಿಯಿಂದ ಎಂಟನೇ ತರಗತಿಯವರೆಗಿನ ಮಕ್ಕಳಿಗೆ ಪ್ರವೇಶ ಪಡೆಯುತ್ತಿದ್ದಾರೆ ಮತ್ತು ಯಾವುದೋ ಸ್ಥಳದಲ್ಲಿರುವ ಶಾಲೆಯನ್ನು ಅನುಮತಿ ಪಡೆಯದೆ ಬೇರೊಂದು ಸ್ಥಳದಲ್ಲಿ ಹಾಗೂ ಸಹಯೋಗದಲ್ಲಿ ನಡೆಸುತ್ತಿರುವುದು ಕಂಡುಬಂದಿದೆ. ಕೆಲವು ಶಾಲೆಯರು ಸಿಬಿಎಸ್ಇ ಶಿಕ್ಷಣ ನೀಡುವುದಾಗಿ ಹೇಳಿ ಜೇವರ್ಗಿಯಲ್ಲಿ ಪ್ರವೇಶ ಪಡೆಯುತ್ತಿದ್ದಾರೆ. ಇದರಿಂದ ಪ್ರತಿ ವರ್ಷ ನವೀಕರಣಗೊಳಿಸಿಕೊಂಡು ಇಲಾಖೆಯ ನಿಯಮ ಪಾಲಿಸುತ್ತಿರುವ ಶಾಲೆಗಳಿಗೆ ತೊಂದರೆಯಾಗುತ್ತಿದೆ. ಮಾನ್ಯರು ತಕ್ಷಣವೇ ಇಂತಹ ಕೋಚಿಂಗ್ ಕೇಂದ್ರಗಳು ಹಾಗೂ ಬೋಗಸ್ ಶಾಲೆಗಳ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಎಲ್ಲ ಮಾನ್ಯತೆ ಪಡೆದ ಶಾಲೆಯ ಮುಖ್ಯಸ್ಥರು ಆಯುಕ್ತರ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು. ಆದ್ದರಿಂದ ಮಾನ್ಯರು ತಕ್ಷಣವೇ ಈ ಕುರಿತು ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.
ಇವತ್ತಿನ ದಿವಸ ನಮ್ಮ ಎಲ್ಲ ಜೇವರ್ಗಿ ಲೋಕಲ್ ಎಲ್ಲ ಶಾಲೆಗಳು ಮ್ಯಾಕ್ಸಿಮಮ್ ಬಂದಿಲ್ಲ. ಕೆಲವೊಂದು ಶಾಲೆಗಳು ಒಂದಿಷ್ಟು ಟೀಚರ್ಸ್ ಮತ್ತೆ ಮುಖ್ಯಸ್ಥರು ಬಂದಿದ್ದೀವಿ. ಇಷ್ಟು ಸಂಖ್ಯೆ ಆಗಿದೆ ಮತ್ತೆ ಇಷ್ಟು ಬಸ್ಗಳು ಬಂದಿದ್ದಾವೆ. ಅಪ್ಪಿ ತಪ್ಪಿ ತಾವು ಏನಾದ್ರೂ ಒಂದು ನಾಲ್ಕೈದು ದಿನದಲ್ಲಿ ಅವೇನು ಎಫೆಕ್ಟ್ ಮಾಡಿ ಅಂತವೆಲ್ಲ ಬಂದ್ ಮಾಡದೇ ಇದ್ರೆ ಇಡೀ ಜೇವರ್ಗಿ ತಾಲೂಕಿನ ನಮ್ಮ ಆ, ಜೇವರ್ಗಿಯ ವ್ಯಾಪ್ತಿ ಎಲ್ಲ ಶಾಲೆಗಳನ್ನ ಬಂದ್ ಮಾಡಿ ನಾವು ಶ- ಶಾಲೆಗಳು ಎಲ್ಲರೂ ಟೀಚರ್ಸ್ ಒಂದಿಗೆ ನಾವು ಇಲ್ಲೇ ಬಂದು ಕೂರ್ತೀವಿ. ಮತ್ತೆಲ್ಲ ನಮ್ಮ ಬಸ್ಗಳನ್ನ ಇಲ್ಲೇ ತಂದು ಕುಂದು ಬಿಡ್ತೀವಿ. ಅದಕ್ಕೆ ಆ ಒಂದು ಅವಕಾಶ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಡಿ ಸರ್ ಅವರಿಗೆ ಮನವಿ ಮಾಡ್ತೀವಿ. ದಯವಿಟ್ಟು ನಮ್ಮ ಲೇಡಿ ಟೀಚರ್ಗಳು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಅವರಿಗೆ ಕೊಡ್ಬೇಕು. ಲೇಡಿ ಟೀಚರ್ಸ್ಗಳನ್ನು ಕೊಡ್ತಾರೆ ದಯವಿಟ್ಟು ಲೇಡಿ ಟೀಚರ್ಸ್ಗಳು. ಯಾಕಂದ್ರೆ ಅವರೆಲ್ಲ ಅವರು ತಮ್ಮ ತಮ್ಮ ಸಂಸಾರಕ್ಕಾಗಿ ದುಡಿತಾ ಇದ್ದಾರೆ. ಅವರ ಅವ್ರ ನೌಕರಿಗಳನ್ನ ಉಳಿಸ್ಬೇಕಂತ ಹೇಳ್ಬಿಟ್ಟು ನಾನು ಇಬ್ರು ಅಧಿಕಾರಿಗಳನ್ನ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಈ ರೀತಿ ಕೋಚಿಂಗ್ ಶಾಲೆಗಳಿಗೆ ಬಂದ್ ಮಾಡ್ಬೇಕಂತ.
ಜೇವರ್ಗಿ ಸುದ್ದಿ ನಂಬರ್ ಒನ್.